ಸೊ ಫಸ್ಟ್ ಇಲ್ಲಿ ಬಂದ ತಕ್ಷಣ ಕೇಳ್ತಾ ಇದ್ರು ಕನ್ನಡ ಬರುತ್ತಲ್ವಾ ಅಂತ. ಕನ್ನಡ ಹುಡುಗಿ ಹತ್ರ ಕನ್ನಡ ಬರುತ್ತಾ ಅಂತ ಕೇಳಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಬೇಗ ಮರ್ತೋಗ್ಬಿಟ್ಟಿದಾರಾ ಅಂತ. ಸೊ ಯಾ, ಸರ್ ಹೇಳ್ದ ಹಾಗೆ ತಮಿಳಲ್ಲಿ ಒಂದು ಸ್ವಲ್ಪ ಫೇಮಸ್ ಆಗಿದ್ದೀನಿ ನಿಜ, ಆದರೆ ಕನ್ನಡನ ಮರ್ತಿಲ್ಲ. ಸೊ ಬಹಳಷ್ಟು ಜನ ಹೇಳಿದ್ದಾರೆ ಸರ್ಗೆ, ನನ್ನ ಪಾತ್ರ ಚೂಸ್ ಮಾಡಬೇಕಾದ್ರೆ ಅಯ್ಯೋ ಯಾಕೆ ಸೀರಿಯಲ್ ಆ್ಯಕ್ಟ್ರೆಸ್ ಅಥವಾ ತಮಿಳಲ್ಲಿ ಮಾಡ್ತಾ ಇರೋ ಹುಡುಗಿನ ಹಾಕ್ತಾ ಇದ್ದೀರಾ ಅಥವಾ ಸ್ಮಾಲ್ ಸ್ಕ್ರೀನಿಂದ ಕರ್ಕೊಂಬಂದು ಹಾಕ್ತಾ ಇದ್ದೀರಾ, ಬೇರೆ ನಾಯಕ ನಟಿಯರು ಎಷ್ಟೋ ಜನ ಇದ್ದಾರಲ್ಲ ಚೂಸ್ ಮಾಡ್ಬೋದು ಅಂತ. ಬಟ್ ಆ ಎಲ್ಲ ಬ್ಯಾರಿಯರ್ಸ್ನು ಬ್ರೇಕ್ ಮಾಡಿ ಗುರು ಸರ್ ನನ್ನನ್ನು ಚೂಸ್ ಮಾಡಿದ್ದಕ್ಕೆ first of all thank you Guru sir. Sir sir thank you sir.
ಇಲ್ಲ ಇಲ್ಲ, ಅದು ಹೇಳಿದ್ನ ಅದು? ಇಲ್ಲ, ನಾ ಹೇಳಿಲ್ಲ. ಅದೇ ಹೇಳ್ದಲ್ಲ, ನನ್ನ ಮಗಳು ಬರ್ತಾಳೆ ದೊಡ್ಡಮ್ಮನ ಪರಿಚಯ ಮಾಡ್ಸಕ್ಕೆ ಅಂತ. ನೋಡೋಣ, ದೊಡ್ಡಮ್ಮ ರಿಜಿಸ್ಟರ್ ಇರಲಿ. ಇಲ್ಲ, ಅದು ಒಂದು ಕ್ಯೂಟ್ನೆಸ್ ಅಂತ, ಆ ಪಾತ್ರಕ್ಕೆ ಒಂದು ಕ್ಯೂಟ್ನೆಸ್ ಇರುತ್ತೆ. ಜಗ್ಗೇಶ್ ಸರ್ ನಿರ್ವಹಿಸಿರುವಂಥ ranganayakನ ಪಾತ್ರ, ಆತ ಎಲ್ಲೋ ಕಳೆದು ಹೋಗ್ತಾರೆ. ಆ ಪಾತ್ರ ಕಥೆ ನೋಡಿದಾಗ ಗೊತ್ತಾಗುತ್ತೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದನ್ನ ತುಂಬ ನೀಟಾಗಿ ಹ್ಯಾಂಡಲ್ ಮಾಡ್ಬೇಕು ಆ ಪಾತ್ರನ, ಇಲ್ಲ ಚೀಪ್ ಆಗಿಬಿಡುತ್ತೆ ಅಂತ. ಚೀಪಾಗಿ ಬಿಡ್ಕೂಡ್ದು. ನಾಯಕಿಯ ಪಾತ್ರ ಅದು ಘನತೆ ಇರುವಂಥ ಪಾತ್ರ ಅಂತ ಹೇಳಿ ಅದನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ಕೊಟ್ಟಿದ್ದೀರಿ. Thank you. ಅದು ಪೇಮೆಂಟು ಕೊಟ್ಟಿದ್ದಾರಲ್ಲ, ಬನ್ನಿ ಕೂತ್ಕೊಳ್ಳಿ. <laughs> ನಾನು ಜೋಕ್ ಮಾಡ್ತಿರ್ತೀನಿ, ಇವರು ಮಾಡಿರೋ ಎಪಿಸೋಡ್ಸ್ಗಳು ಲೆಕ್ಕ ತೆಗೆದ್ರೆ ಫಸ್ಟು ಇವ್ರ ಮನೇಲಿ ಇಡಿ ರೈಡ್ ಆಗೋದು. Joke please.
So yeah, ಹಾಗಾಗಿ ಅವ್ರು ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಾನು ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ತಮಿಳಲ್ಲಿ ಆಫರ್ಸ್ ಬರುತ್ತೆ, ಬಟ್ ಕನ್ನಡದಲ್ಲಿ ಬರೋದು ಸ್ಪೆಷಲ್ ಅಲ್ವಾ. ನನಗಿನ್ನೂ ಒಂದ್ ಸ್ವಲ್ಪ ಖುಷಿ, ಅಲ್ಲಿಂದ ಬಂದು ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಇಲ್ಲಿ ಕರೆಸಿ ನನ್ನನ್ನು ಆಕ್ಟ್ ಮಾಡಿಸ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಖುಷಿ. ಅಂಡ್ ತುಂಬಾನೇ ಖುಷಿ ಆಗ್ತಾ ಇದೆ ಈ ಮೂವಿಲ್ ಮಾಡೋದಕ್ಕೆ. ಅಂಡ್ ಜಗ್ಗೇಶ್ ಸರ್ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, first day okay Jaggesh sir combination scenes ಮಾಡ್ತಾ ಇದೀವಿ. ಸರ್ ಸ್ಪಾಂಟೇನಿಟಿ ಇದೆಯಲ್ಲ, ಅವ್ರು ನಾವು ಒಂದೊಂದು ಡೈಲಾಗ್ಸ್ ಕೌಂಟರ್ ಡೈಲಾಗ್ಸ್ ಮಾಡ್ಬೇಕಾದ್ರೆ ಒಂದ್ ಸೀನ್ ಪೇಪರಲ್ಲೇ ಬೇರೆ ಏನೋ ಇದೆ, ನಾವು ಮಾತಾಡ್ತಾ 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 ಕಂಟಿನ್ಯೂಟಿ ಆಗಿ ಸ್ಪಾಂಟೇನಿಟಿ ಬೇರೆ ಯಾವುದೋ ಒಂದು ಪೀಕ್ಗೆ ಆ ಸೀನ್ ತಗೊಂಡು ಹೋಗಿದ್ದಾರೆ. ಸೊ ಬಹುಶಃ ನೀವು ಫಿಲಮ್ ರಿಲೀಸ್ ಆದ್ಮೇಲೆ ನೋಡ್ತೀರಾ, because ಈ ವೊಕ್ಯಾಬುಲರಿ ಮಾತ್ರನೇ ಈ ಫಿಲಮ್ ಫುಲ್ಲು ಹಿಟ್ ಆಗುತ್ತೆ ಅಂತ ಹೇಳ್ಬೋದು. Because ಅಷ್ಟೂ ಅದ್ಭುತವಾಗಿದೆ, ಒಂದೊಂದು ಸೆಂಟೆನ್ಸ್ ಆಗಿರ್ಬೋದು, ಒಂದೊಂದು ವರ್ಡ್ಸ್ ಆಗಿರ್ಬೋದು, ಅಥವಾ ಒಂದೊಂದು ಪದ ಆಗಿರ್ಬೋದು, ಎಲ್ಲ ಅಷ್ಟೊಂದು ಅದ್ಭುತವಾಗಿ ಬಂದಿದೆ. ಸೊ ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ and thank you so much sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.